ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿಯಪ್ಪ ಅಂತಂತಂದರೆ, ನಾವಿರೋದು ಹೊಸಕೋಟೆಯಲ್ಲೇ. ನಮ್ಮದು ಇಲ್ಲೇ ಪಕ್ಕದಲ್ಲೇ ಇದೆ ಊರು ಕೂಡ. ನಾವಿರೋದು ಹೊಸಕೋಟೆಯಲ್ಲಿ. ಹೊಸಕೋಟೆಯಲ್ಲಿ ಇವತ್ತು ತೇರು ಕಟ್ತಿದ್ದಾರೆ. ತೇರು ಕಟ್ಟೋದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಇರುತ್ತೆ ಜಾತ್ರೆ ಸ್ವಲ್ಪ ನೋಡಿಸ್ತೀನಿ ನಿಮಗೂ, ನೋಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಲೈಟೆಲ್ಲ ಅರೇಂಜ್ಮೆಂಟ್ಸ್ ಆಗಿದೆ. ತೇರು ಕಟ್ತಾ ಇದ್ದಾರೆ ಅಷ್ಟೇ. ನಾಳೆ ಅಂತೂ ಫುಲ್ ಜನ, ಈ ಥರ ವೀಡಿಯೋ ಮಾಡೋಕ್ಕೂ ಆಗುತ್ತೋ ಇಲ್ಲೋ ಅನಿಸುತ್ತೆ, ಆ ಥರ ರಶ್ ಇರುತ್ತೆ ಜನ. ಫುಲ್ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರ್ತಾರೆ ಹೊಸಕೋಟೆ ಕರಗದಲ್ಲಿ. ನಾನೀಗ ಅದಕ್ಕೆ ಸ್ವಲ್ಪ ಕರಗ ತೇರನ್ನ ಯಾವ ಥರ ಕಟ್ತಾರೆ ನೋಡೋಣ ಅಂತ ಬಂದುಬಿಟ್ಟು ಇದನ್ನೆಲ್ಲ ನೋಡಿಕೊಂಡು ನೋಡಿ ಆಲ್ಮೋಸ್ಟ್ ತೇರು ಕಟ್ತಾ ಇದ್ದಾರೆ. ಹಾಗೆ ತೇರು ನೋಡ್ಕೊಂಡು ಬಂದು ಬರ್ತಾ ದಾರಿಯಲ್ಲಿ ಜಾತ್ರೆಯಲ್ಲಿ ಅಲ್ಲೇ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ತಿಂದ್ಕೊಂಡು ಹಾಗೆ ಇನ್ನು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಸ್ವಲ್ಪ ಮಸಾಲೆ ಪುರಿ ಕೊಡಿಸಿದ್ರು ನನ್ನ ಹಸ್ಬೆಂಡು. ಮಸಾಲೆ ಪುರಿನೂ ತಿಂದ್ಕೊಂಡು ಹಾಗೆ ಜಾತ್ರೆ ಎಲ್ಲ ಒಂದು ರೌಂಡ್ ನೋಡಿಕೊಂಡು ಓಡಾಡಿಕೊಂಡು ಸ್ವಲ್ಪ ದಿನಸಿ ಐಟಮ್ಸ್ ಬೇಕಿತ್ತು, ಹಾಗೆ ಮಾಲ್ಗೆ ಹೋಗೋಣ ಅಂತ ಮಾರ್ಟ್ಗೆ ಹೋದೆ. ಹೊಸಕೋಟೆ ಡ್ರೀಮ್ ಮಾರ್ಟ್ ಅಂತ ಇದೆ, ಡ್ರೀಮ್ ಮಾರ್ಟ್ಗೆ ಹೋದ್ವಿ ನಾವು. ಸ್ವಲ್ಪ ಐಟಮ್ಸ್ ತಗೊಳ್ಳೋಣ ಹಾಗೆ ಅಂತ ಹಾಗೆ ಹೋಗ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀವಿ. ನನ್ನ ಮಗ ನೋಡಿ ಎಲ್ಲ ತೊಗೊಂಬಂದು ತೊಗೊಂಬಂದು ಆಲ್ರೆಡಿ ಎಲ್ಲ ಟ್ರೇಗೆ ತುಂಬ್ತಾ ಇದ್ದಾನೆ. ಎಲ್ಲ ಅವ್ನಿಗೆ ಏನೇನು ಕಣ್ಣಿಗೆ ಕಾಣುತ್ತೋ ಅದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ಹಾಕ್ತಿದ್ದಾನೆ. ಅವನದೇ ಒಂದು ತಮಾಷೆ ಆಯಿತು, ನನಗಂತೂ ನಗುನೇ ಬಂತು, ನಕ್ಕಿ ನಕ್ಕಿ ಬಿದ್ದಿದ್ದೀನಿ ನೋಡಿ. ಆ ಟ್ರೈನಂತೂ ಲಾಸ್ಟ್ ಮನೆಗೆ ಬರೋ ತನಕನೂ ಆ ಟ್ರೈನ ಮಾತ್ರ ಅವನು ಬಿಡಲೇ ಇಲ್ಲ. ಆ ಟ್ರೈನ ಎಳ್ಕೊಂಡು ಅವನೇ ಎಳ್ಕೊಂಡು ಹೋಗಬೇಕು, ಯಾರ ಕೈಲೂ ಕೊಡ್ತಾಯಿಲ್ಲ. ಎಳ್ಕೊಂಡು ಹೋಗ್ಕೊಂಡು ಅವ್ನಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ತೆಗೆದು ತೆಗೆದು ಅದರಲ್ಲಿ ಹಾಕ್ಕೊಂಡು ಎಳ್ಕೊಂಡು ಹೋಗ್ತಾಯಿದ್ದಾನೆ ನೋಡಿ. ಏನು ಕಷ್ಟಪಟ್ಟು ಎಳ್ಕೊಂಡು ಹೋಗ್ತಾ ಇದ್ದಾನೆ, ಯಾರ ಕೈಗೂ ಕೊಡ್ತಾನೂ ಇಲ್ಲ, ಅವನೇ ಎಳ್ಕೊಂಡು ಹೋಗಬೇಕು. ಅವನಿಗೆ ಸಿಕ್ಕಿದ್ದೆಲ್ಲ ನಾವೇನೇನು ನೋಡ್ತೀವೋ ಅಲ್ಲೆಲ್ಲ ಬಂದುಬಿಟ್ಟು ಅವ್ನಿಗೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಅದರೊಳಗಡೆಗೆ ಹಾಕ್ಕೊಂಡು ಹೋಗ್ತಾ ಇರೋದು. ಹಾಗೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ನೋಡಿ ಈಗ ಅಂತೂ ಅವರಪ್ಪನ ಜೊತೆ ಸೇರ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಮತ್ತೆ ಎಲ್ಲಿ ಎಸ್ಕೇಪ್ ಆಗಿ ಏನನ್ನು ಎಳಿತಾನೋ ಗೊತ್ತಿಲ್ಲ. ನೋಡಿ ಅವರಪ್ಪ ಏನೋ ನೋಡ್ತಿದ್ದಾರೆ, ಹಿಂದೆ ನನಗೆ ಜಾಗ ಇಲ್ಲ ಅಂತ ನೋಡ್ತಾ ಇದ್ದ. ನೋಡಿ ಏನೇನಿದೆ ಅಂತ. ಮತ್ತು ಬೆಕ್ಕು ಕಂಡ್ರೆ ಅವನಿಗೆ ತುಂಬ ಇಷ್ಟ. ಬೆಕ್ಕು ಕಂಡುಬಿಡ್ತು, ಹೋಗಿ ಅದ್ರ ಮೇಲೆ ಚೀಲದ ಮೇಲೆ ಕೂತ್ಕೊಂಡ್ಬಿಟ್ಟ. ಅಲ್ಲೇ ಇರೋರೆಲ್ಲ ಇವನನ್ನೇ ನೋಡ್ಕೊಂಡು ಎಲ್ಲರೂ ಆಯ್ ಮಾಡೋದು, ಕಿಸ್ ಮಾಡೋದು ಎಲ್ಲ ಮಾಡ್ಕೊತ ಕೂತಿದ್ರು.
ಮತ್ತು ಲಾಸ್ಟಿಗೆ ಎಳ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ನಾನು ಹಾಗೆ ಒಂದು ಸೆಲ್ಫಿ ತೊಗೊಂಬಿಡೋಣ ಅಂತ ಒಂದು ಸೆಲ್ಫಿ ತಗೊಂಡೆ. ಹಾಗೆ ಮತ್ತೆ ಎಳ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಎಳ್ಕೊಂಡು ಎಲ್ಲಿಗೂ ಬಿಡಲ್ಲ, ಲಾಸ್ಟಿಗೆ ಹೋಗ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅವ್ರಿಗೂ ಬಾಯ್ ಮಾಡ್ತಿದ್ದಾನೆ ಅಲ್ಲಿ ನಿಂತಿರೋ ಹುಡ್ಗನಿಗೆ. ಅವ್ರಿಗೂ ಬಾಯ್ ಮಾಡಿ ಮುಂದೆ ಬರ್ತಾ ಇರ್ತಾನೆ. ತುಂಬ ಆಟ ಅಳ್ತಾನಂದರೆ ಅಳ್ತಾನೆ. ಕರ್ಕೊಂಬಂದರೆ ಮತ್ತೆ ವಾಪಸ್ ಕರ್ಕೊಂಡೋದ, ಹೋಗಲಿ ಅಂತ ಇನ್ನೂ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಕೆಲಸ ಕೊಡ್ತಾನಂದರೆ ತುಂಬ ಅಳ್ತಾನೆ ನೋಡಿ, ಈಗಲೂ ಅಳ್ತಾ ಇದ್ದಾನೆ. ಅವನಿಗೆ ಅವ್ನು ಕೇಳಿದವನಿಗೆ ಕೊಟ್ಬಿಡಬೇಕು, ಇಲ್ಲಾಂದರೆ ತುಂಬ ಹಠ ಮಾಡ್ತಾನೆ. ಅಲ್ಗೂ ನಾನು ಎಷ್ಟು ಅವಾಯ್ಡ್ ಮಾಡ್ತೀನಿ ಅಷ್ಟಕ್ಕೂ ಇಲ್ಲ. ಒಟ್ಟಿನಲ್ಲಿ ಎಲ್ಲ ಪರ್ಚೇಸಿಂಗ್ ಮುಗಿಸ್ಕೊಂಡು ಹೊರಗಡೆ ಮಾರ್ಟಿಂದ ಹೊರಗಡೆ ಬಂದುಬಿಟ್ಟು ಹಾಗೆ ಒಂದು ಗೋಲ್ಗೊಪ್ಪ ತಿನ್ಕೊಂಡು ಒಂದು ಸೆಲ್ಫಿ ಇಟ್ಕೊಂಡು ಮನೆಗಂತೂ ಬಂದ್ವಿ. ಮನೆಗೆ ಬಂದು ಐಟಮ್ಸ್ ಏನೇನೆಲ್ಲ ತಂದಿದ್ದೆ ಅಂತ ಈಗ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮನೆಯಲ್ಲಿ ಹಾಲು ಕಾಯ್ಸೋಕೆ ಬಟ್ಲು ಇರಲಿಲ್ಲ, ಹಾಗೆ ಒಂದು ಬಟ್ಲು ತಗೊಂಡೆ. ಮತ್ತು ಸಾಸು, ಕೆಚಪ್ಪು, ಆಮೇಲೆ ಇದು ಕರ್ಪೂರ ಅಂತೆ ಪೂಜೆಗೆ ಅದು ಇದು ಎಲ್ಲ ಬೇಕಿತ್ತು. ಮತ್ತು ನನ್ನ ಹಸ್ಬೆಂಡ್ದು ಏನೋ ಚಿಕನ್ದಂತೆ ಅದೆಲ್ಲ ತೊಗೊಂಡಿದ್ದಾರೆ, ಫ್ರೆಂಚ್ ಫ್ರೈಸ್ ಒಂದು, ಮಯನೋಸು, ಈ ಥರ ಏನೇನು ಬೇಕಾಗಿತ್ತೋ ಎಲ್ಲನೂ ತೊಗೊಂಡು. ನಮ್ಮನೇಲಂತೂ ಕೆಚಪ್ಪುಗಳು ಇರಲೇಬೇಕು. ನಾನು ಎಗ್ ರೈಸು ಅದು ಇದು ಮಾಡ್ಕೋತಾ ಇರ್ತೀನಿ ಅಲ್ವಾ, ಅದಕ್ಕೆ ಕೆಚಪ್ಪು ಸಾಸ್ಗಳೆಲ್ಲ ನಮಗೆ ಸ್ಟಾಕ್ ಇರಲೇಬೇಕು. ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಅಂತಲೇ ಹಾಗೆ ತೇರು ಕಟ್ಟೋದನ್ನು ನೋಡಿಕೊಂಡು ತೊಗೊಂಬರೋಣ ಅಂತ ಹೋಗಿದ್ದು. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಎಲ್ಲರೂ ನೋಡಿದ್ದೀರ ಅಂತ ಭಾವಿಸ್ತೀನಿ. ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತು ನೋಡಿ, ಆ ಬ್ರಷ್ಗಳನ್ನ ಆ ಥರ ತೆಗೆದು ತೆಗೆದು ಹಾಕ್ಕೊತಿದ್ನಲ್ವ, ಅದಕ್ಕೆ ಒಂದು ಬ್ರಷ್ ಕೊಡಿಸ್ದೆ, ಅವನಿಗೂ ಬೇಕಲ್ವಾ ಬ್ರಷ್ಷು ಅಂತ. ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗಂತೂ. ವಿಡಿಯೋ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. Love you all.